ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರ ದಾಖಲೆಯನ್ನು ಮುರಿದ್ರೆ hd kumaraswamy ಅವರಿಗೆ ಏನು ಸಮಸ್ಯೆ? ಅದೇ ರೀತಿ by vijayendra ಅವ್ರಿಗೆ ಯಾಕೆ ಹೊಟ್ಟೆ ನೋವು ಅಥವಾ ಹೊಟ್ಟೆ ಉರಿ? ಇನ್ನು ಮೈಸೂರಿನ ಸಂಸದ yaduveer wodeyar ಅವ್ರಿಗೆ ಯಾಕಪ್ಪ ಸಮಸ್ಯೆ? ಅದರಲ್ಲಿ ಅವ್ರು ಯಾಕೆ ತಲೆಬಿಸಿ ಮಾಡ್ಕೊಳ್ಬೇಕು? ನಾನು ಯಾಕೆ yaduveer wodeyar, ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ, ಸಿದ್ದರಾಮಯ್ಯ ಅವರು ದೇವರಾಜ್ ಅರಸು ದಾಖಲೆಯನ್ನು ಮುರಿದ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಕೂಡ ಸಿದ್ದರಾಮಯ್ಯ ಮೇಲೆ ಮುಗಿಬಿದ್ದಿದ್ದಾರೆ. ಯಾವ ರೀತಿ ಮಾತಾಡಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಮಾತಾಡಿದ್ದಾರೆ, ಇವರ ಹೊಟ್ಟೆ ಉರಿಗೆ ಏನು ಸಮಸ್ಯೆ, ಇವೆಲ್ಲವನ್ನ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ರಾಜಕಾರಣಿಗಳು ಮತ್ತು ಸಾರ್ವಜನಿಕ ಜೀವನದಲ್ಲಿರೋರು ಯಾವಾಗಲೂ ಕೂಡ ಒಂದು ಸೌಹಾರ್ದಯುತವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು, ಸೌಹಾರ್ದಯುತವಾದಂಥ ವಾತಾವರಣವನ್ನು ಕಾಪಾಡಿಕೊಳ್ಬೇಕು. ರಾಜಕೀಯವಾಗಿ ಪ್ರತಿಪಕ್ಷದವರನ್ನು ಟೀಕೆ ಮಾಡೋದು, ವಿರೋಧ ಮಾಡೋದು ಸಹಜ. ಆದರೆ ಅದಕ್ಕೆ ಸಮಯ ಸಂದರ್ಭ ಅನ್ನೋದು ಇರುತ್ತೆ. ಯಾರೂ ಕೂಡ ಪ್ರಶ್ನಾತೀತರಲ್ಲ, ಯಾರನ್ನ ಯಾರೂ ಟೀಕೆ ಮಾಡಬಾರ್ದು ಅಂತ ಅಲ್ಲ. ಆರೋಗ್ಯಕರವಾದಂತಹ ಟೀಕೆ ಸರ್ಕಾರಕ್ಕೂ ಒಳ್ಳೆಯದು, ಪ್ರತಿಪಕ್ಷಗಳಿಗೂ ಒಳ್ಳೆಯದು, ಜನರಿಗೂ ಕೂಡ ಒಳ್ಳೆಯದು. ಪ್ರತಿಪಕ್ಷಗಳಿರೋದೇ ಸರ್ಕಾರದ ಕಿವಿ ಹಿಂಡ್ಲಿಕ್ಕೆ. ಟೀಕೆ ಮಾಡಲಿ, ಮುಖ್ಯಮಂತ್ರಿಯವರ ಕಾರ್ಯವೈಖರಿ ತಪ್ಪಿದ್ರೆ ತಿದ್ಲಿ, ತೀಡ್ಲಿ, ಕೆಲವೊಮ್ಮೆ ಕಟುವಾಗಿ ಮಾತಾಡಬೇಕು, ಮಾತಾಡಲಿ. ಆದರೆ ಈಗ ವಿರೋಧ ಪಕ್ಷದ ನಾಯಕ ಆಗಿ ಅಥವಾ ಮುಖ್ಯಮಂತ್ರಿಯಾಗಿ, ಇನ್ನೊಬ್ಬ ಮಂತ್ರಿಯಾಗಿ, ಮತ್ತೇನೋ ರಾಜಕೀಯ ನಾಯಕ ಆಗಿ ಅವ್ರು ಯಾವುದೋ ಒಂದು ಮೈಲುಗಲ್ಲನ್ನು ಮುಟ್ಟಿದಾಗ ಪ್ರಶಂಸೆ ವ್ಯಕ್ತಪಡಿಸೋದು, ಅವ್ರಿಗೆ ಶುಭಾಶಯ ಕೊಡೋದು ಒಂದು ಸತ್ಸಂಪ್ರದಾಯ, ಒಂದು ಆರೋಗ್ಯಕರ ಸಮಾಜಕ್ಕೆ ಬಹಳ ಬೇಕಾಗಿರುವಂತಹ ಒಂದು ನಡೆ. ಅದನ್ನು ಬಿಟ್ಟು ಈಗ ಡಿ ದೇವರಾಜ್ ಅರಸು ಅವರ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗಿದ್ದಂತಹ ದಾಖಲೆಯನ್ನ ಸಿದ್ದರಾಮಯ್ಯ ಮುರಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ನಾಯಕರು ಸಿದ್ದರಾಮಯ್ಯ ಅವರಿಗೆ ವಿಶ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಸಿದ್ದರಾಮಯ್ಯ ಅವರ ಪ್ರತಿಸ್ಪರ್ಧಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಂತ ಹೇಳಲಾಗುವಂತಹ ಡಿ ಕೆ ಶಿವಕುಮಾರ್ ಕೂಡ ಗುಡ್ ಲಕ್ ಅಂತ ಹೇಳಿದ್ದಾರೆ. ಆದರೆ ಮಾಜಿ ಮುಖ್ಯಮಂತ್ರಿ hd kumaraswamy ಅವರು ಸಿದ್ದರಾಮಯ್ಯ ಅವರ ದಾಖಲೆಗೆ ಮಣ್ಣಾಕ್ಬೇಕು ಅಂತೆಲ್ಲ ಮಾತಾಡಿದ್ದಾರೆ. ನಿಜಕ್ಕೂ ಕುಮಾರಸ್ವಾಮಿ ಅವ್ರಿಗೆ ಇದು ಶೋಭೆ ತರುವಂಥ ವಿಷಯವಾ? ನಾನು ಹೇಳೋದು, ಇವಾಗ ದಾಖಲೆ ಮಾಡಿದಾರಲ್ಲ ಸಿದ್ದರಾಮಯ್ಯ, ಜಸ್ಟ್ ಒಂದು ವಿಶ್ ಮಾಡಿ, ಅಥವಾ ಅದು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಸುಮ್ಮನಿದ್ಬಿಡಿ, ನಾಳೆಯಿಂದ ಟೀಕೆ ಮಾಡಿ ಸಿದ್ದರಾಮಯ್ಯ ಅವರ ಕಾರ್ಯವೈಖರಿ ಬಗ್ಗೆ, ಅವರ ಸರ್ಕಾರದ ನೀತಿ ನಿರೂಪಣೆಗಳ ಬಗ್ಗೆ, ಮತ್ತು ಕಾಂಗ್ರೆಸ್ ಪಕ್ಷದ ನೀತಿ ನಿರೂಪಣೆಗಳ ಬಗ್ಗೆ ನಿಮ್ಗೇನು ಆಕ್ಷೇಪ ಇರುತ್ತೆ ನೀವು ಖಂಡಿತ ಮಾಡಿ. ಮತ್ತು ನೀವು ಆ ಮಾಡಲಿಕ್ಕೆ ನಿಮಗೆ ಸರ್ವ ಸ್ವತಂತ್ರರು ನೀವು. ಆದರೆ ಈ ರೀತಿ ದಾಖಲೆ ಮಾಡಿದಾಗ ಮತ್ತು ಸಿದ್ದರಾಮಯ್ಯ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ ಅಂತಂದರೆ ಅವ್ರೇನು ಅವ್ರನ್ನ ಪ್ರಶ್ನೆ ಮಾಡಬಾರ್ದು ಅಂತಲ್ಲ, ಮತ್ತು ಇಲ್ಲಿವರೆಗೆ ಮಾಡಿರುವಂಥ ಎಲ್ಲ ಕೆಲಸಗಳು ಒಳ್ಳೆಯವೇ, ಅವಕ್ಕೆ ಟೀಕೆಗೆ ಅರ್ಹವೇ ಅಲ್ಲ ಅಂತಲ್ಲ. ಆದರೆ ಸಂದರ್ಭ, ಈ ಸಂದರ್ಭದಲ್ಲಿ ಯಾಕೆ ಸ್ವಾಮಿ ಮಾತಾಡ್ತೀರಿ? ಸೊ ದೇವರಾಜ ಅರಸು ಅವ್ರು, ನೀವು ಬೇಕಾದ್ರೆ ದೇವರಾಜ ಅರಸು ಅವ್ರ ಕೆಲಸಗಳು ಈಗ ದೇವರಾಜ ಅರಸು ಈಗೆಲ್ಲ ಮಾಡಿದ್ರು, ಸಿದ್ದರಾಮಯ್ಯ ಈಗೆಲ್ಲ ಮಾಡಬೇಕಿತ್ತು ಅಂತ ಹೇಳಿ ಮಾಡಲಿಲ್ಲ ಅಂತ ಒಂದು ಮಾತು ಹೇಳಿ, ಅದು ಕೂಡ ಒಳ್ಳೆಯದೇ. ಆದರೆ ಸಿದ್ದರಾಮಯ್ಯ ಮಾಡಿರುವಂಥ ದಾಖಲೆಗೆ ಮಣ್ಣಾಕ್ಬೇಕು ಅಂತ ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ, ಮಾಜಿ ಪ್ರಧಾನಿಯ ಮಗನಾಗಿ hd kumaraswamy ಮಾತಾಡೋದಿದೆಯಲ್ಲ, ಇದು ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ, ಅವರ ಘನತೆಗೆ ಧಕ್ಕೆ ಆಗುವಂಥದ್ದು, ಅವರ ವ್ಯಕ್ತಿತ್ವದ ಬಗ್ಗೆನೇ ಜನ ಬೇಸರ ಮಾಡ್ಕೊಳ್ಳುವಂಥದ್ದು. ಖಂಡಿತ ಅಂದರೆ ಸಾರ್ವಜನಿಕರು ನೋಡ್ತಿರ್ತಾರೆ, ಮಾತಾಡಲ್ಲ, ಅವರು ಎಕ್ಸ್ಪ್ರೆಸ್ ಮಾಡಲ್ಲ ಅಂತ ಅರ್ಥ ನಾವು ಏನು ಮಾಡಿದ್ರು ಸರಿ ಅಂತ ಅಲ್ಲ. ಖಂಡಿತ ಅವ್ರಿಗೆ ಅದೊಂದು ಅಸಮಾಧಾನ ಆಗಿರುತ್ತೆ, ಯಾಕಪ್ಪ ಹಿಂಗೆ ಮಾತಾಡ್ತಾರೆ ಅಂತ ಅನ್ಸುತ್ತೆ. Number two, B Y Vijayendra ಕೇಳಿದರೆ ಸಿದ್ದರಾಮಯ್ಯ ಏನು ಸಾಧನೆ ಮಾಡಿದ್ದಾರೆ ಅಂತ. ನಿಜ, ಸಿದ್ದರಾಮಯ್ಯ ಸಾಧನೆ ಮಾಡಬೇಕಾಗಿರೋದು ಇನ್ನೂ ಸಿಕ್ಕಾಬಟ್ಟೆ ಇದೆ, ಅವ್ರು ಮಾಡಬೇಕಾಗಿರೋ ಕೆಲಸಗಳು ಬಹಳ ಇದೆ, ಸಿದ್ದರಾಮಯ್ಯ ಮೇಲೆ ಬಹಳ ನಿರೀಕ್ಷೆಗಳು ಕೂಡ ಇದ್ದಾವೆ. ಅದನ್ನು ಸಿದ್ದರಾಮಯ್ಯ ಮಾಡಬೇಕು. ನಾನು ಒಬ್ಬ ಪತ್ರಕರ್ತರಾಗಿ ಮತ್ತು ಈ ರಾಜ್ಯದ ಒಬ್ಬ ಜನಸಾಮಾನ್ಯನಾಗಿ ನಾನು ಕೂಡ ಸಿದ್ದರಾಮಯ್ಯ ಇನ್ನೂ ಬಹಳ ಮಾಡಬೇಕು ಅಂತ ಹೇಳ್ತೀನಿ, ಮಾಡಬೇಕು ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಆ ರೀತಿ ಜನರಲ್ಲೂ ಇದ್ದೇ ಇದೆ. ಆದರೆ ಸಿದ್ದರಾಮಯ್ಯ ಏನು ಮಾಡೇ ಇಲ್ವಾ? ನಾನು ಹೇಳ್ತಿದ್ದು ನಾಳೆಯಿಂದ ನಾಳಿದ್ರಿಂದ ಡೆಫಿನೆಟ್ಲಿ ನೀವು ಏನು ಧರಣಿ ಮಾಡಿ, ಪ್ರತಿಭಟನೆ ಮಾಡಿ, ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ರೂಪಿಸಿ, ಏನಾದರೂ ಮಾಡಿ. ಆದರೆ ಈಗ ಅವ್ರು ದಾಖಲೆ ಮಾಡಿರುವಂಥ ಸಂದರ್ಭದಲ್ಲಿ ಈ ರೀತಿಯ ಕೊಂಕು ಮಾತಾಕೆ ಏನು ಮಾಡೇ ಇಲ್ಲ ಅಂತ ನೋಡಿ. ಇವರ ಯಡಿ ವಿಜಯೇಂದ್ರ ಅವರ ತಂದೆ ಯಡಿಯೂರಪ್ಪ ಮಾತಾಡಿದ್ರೆ ಒಂದು ಒಂದು ಅರ್ಥ ಇರುತ್ತೆ. ಯಾಕೆಂದರೆ ಅವರು ಸಿದ್ದರಾಮಯ್ಯವರ ಸಮಕಾಲೀನರು, ಮತ್ತು ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋದು ಮಾಡಿದವರು ನಾಲ್ಕು ಬಾರಿ. ಅವ್ರಿಗೆ ಸಿದ್ದರಾಮಯ್ಯ ಅವರನ್ನ ಸಿದ್ದರಾಮಯ್ಯ ಇನ್ನೂ ಮಾಡಬೇಕಿತ್ತು ಅಂತ ಹೇಳುವಂತಹ ನೈತಿಕವಾದಂತಹ ಹಕ್ಕು ಅಥವಾ ಅರ್ಹತೆ ಇರುತ್ತೆ. Vijayendra first time M L A ಅಲ್ಲ, ಎಮ್ ಎಲ್ ಎ ಆಗಿ ಅವ್ರು ಕೇಳಬೇಕು, ಪಕ್ಷದ ಅಧ್ಯಕ್ಷ ಆಗಿ ಅವ್ರು ಕೇಳಬೇಕು, ನನ್ನ ಖಂಡಿತ ಇಲ್ಲ ಅಂತಲ್ಲ. ಆದರೆ ಈ ಉದ್ದಟತನ ಯಾಕೆ? ಅವ್ರೇನೂ ಮಾಡೇ ಇಲ್ಲ, ಏನು ಸಾಧನೆ ಮಾಡಿದ್ದಾರೆ ಅಂತ. ಕರ್ನಾಟಕ ಸರ್ಕಾರದ ಬಗ್ಗೆ ಹೋರಾಟ ಮಾಡಲಿಕ್ಕೆ ಒಂದ ಎರಡ ವಿಷಯ ಇರೋದು. ಯಾಕೆ ಸ್ವಾಮಿ ಹೋರಾಟ ಮಾಡ್ತಾ ಇಲ್ಲ? ಯಾಕೆ ಪ್ರತಿಭಟನೆ ಮಾಡ್ತಿಲ್ಲ? ಯಾಕೆ ಸರ್ಕಾರಕ್ಕೆ ತಿಳಿ ಹೇಳ್ತಿಲ್ಲ? ಯಾರು ನಿಮ್ಮನ್ನ ಅಡ್ಡ ಹಿಡಿದು ಕೂರಿಸಿರೋದು? ನೀವು ಮಾಡ್ತಿಲ್ಲ. ನಿಮ್ಮ ಮೇಲೆ ಒಂದು ದೊಡ್ಡ ಆರೋಪ ಇದೆ, ಅಡ್ಜಸ್ಟ್ಮೆಂಟ್ ಗಿರಾಕಿ ಅಂತ.
ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಾಗ ಈ ಮಾತನ್ನು ಆಡ್ತಿರ್ತಾರೆ. ಆಗ ಮಾತಾಡಿ, ಅಡ್ಜಸ್ಟ್ಮೆಂಟ್ ಬಿಟ್ಬಿಡಿ, ಇಂಥ ಕೆಲಸ ಆಗಲೇಬೇಕು, ಇದು ಜನರಿಗೋಸ್ಕರ ಆಗಲೇಬೇಕಾದಂಥ ಕೆಲಸ ಅಂತ ಅದಕ್ಕೆ ಹೋರಾಟವನ್ನು ಮಾಡಿ. ಅದು ಬಿಟ್ಟು ಏನೋ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಬೇಕು ಅಂತ ಈ ರೀತಿ ಮಾತಾಡೋದು ವಿಜಯೇಂದ್ರ ಅವರ ಘನತೆಗೂ ಕೂಡ ಧಕ್ಕೆ ತರುವಂಥದ್ದು, ಶೋಭೆ ತರುವಂಥದ್ದಲ್ಲ. ಮೂರನೇದು, ಮೈಸೂರಿನ ಸಂಸದ yaduveer wodeyar. ನಾನು ಹಿಂದೊಮ್ಮೆ ಇವರು ಚೈಲ್ಡ್ ಥರ ಆಡ್ತಾರೆ ಅಂತ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಮತ್ತೆ ಪ್ರೂವ್ ಮಾಡಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಆ್ಯಕ್ಚುಲಿ ಅವ್ರ ಬಗ್ಗೆ ಹಿಂಗೆ ಮಾತಾಡಲಿಕ್ಕೆ ನನಗೆ ಬೇಸರ ಆಗ್ತಿದೆ. ಏನೋ ಕಾಗೆ ಮೇಲೆ ಕಪ್ಪು ಚುಕ್ಕಿ ಹುಡುಕ್ತಂಗೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ನೀವು ನಾಳೆ ನಾಳಿದ್ದು ಈ ರೀತಿ ಟೀಕೆಗಳನ್ನು ಮಾಡಿ, ಆದರೆ ಇದ ಸಂದರ್ಭ ನಿಜ ತಾನೇ ಅರಸು ಅವ್ರ ದಾಖಲೆ ಮುರಿದಿರೋದು. ಅರಸು ಅವ್ರ ದಾಖಲೆ ಮುರಿಬಾರ್ದು ಅಂತ ನೀವು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಿ? ಇದು ನಿಮ್ಮ ಮೇಲಿರ್ಮೆ ಅಲ್ವಾ, ಅಥವಾ ಅದೊಂದು ರೋಗ ಅಲ್ವಾ? ಸಿದ್ದರಾಮಯ್ಯ ಮುರಿದಿದ್ದಾರೆ, ಸಾಧ್ಯ ಆದರೆ ವಿಶ್ ಮಾಡಿ, ಇಲ್ಲ ಅಂದರೆ ಸುಮ್ಮನಿರಿ. ಸಿದ್ದರಾಮಯ್ಯ ಒಂದು ವಿಷಯ ನೋಡಿ, ಸಿದ್ದರಾಮಯ್ಯ ಅವರು ಮೈಸೂರವರೇ, ಅರಸು ಅವರು ಮೈಸೂರವರೇ, ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಮೈಸೂರು ಅಂದರೆ ಅದೇನೋ ಒಂದು ಸೆಳೆತ. ಸೊ ಅಂಥದ್ರಲ್ಲಿ ನಿಮ್ಮೂರಿನವರು, ನೀವು ಪ್ರತಿನಿಧಿಸುವಂತಹ ಲೋಕಸಭಾ ಕ್ಷೇತ್ರದ ಮೈಸೂರಿನವರು, ಅವ್ರ ಬಗ್ಗೆ ಯಾಕೆ ಈ ಥರದೊಂದು ಕಟು ಟೀಕೆ? ಇನ್ನೂ ಬಹಳ ದೂರ ಹೋಗ್ಬೇಕು yaduveer wodeyar. ಯಾಕೆ ಹಿಂಗೆ ಮಾತಾಡ್ತಾರೋ ಗೊತ್ತಿಲ್ಲ, ಇಷ್ಟೊಂದು ಕ್ಷುಲ್ಲಕವಾಗಿ ಮಾತಾಡ್ತಾರೋ ಗೊತ್ತಿಲ್ಲ. ನನಗೆ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಬಗ್ಗೆ ಇವ್ರು ಮಾತಾಡಿದ್ದು ಸರಿ ಅಂತ ಅನ್ನಿಸ್ತಿಲ್ಲ, ಅದಕ್ಕೆ ವಿಡಿಯೋ ಮಾಡಿದೆ. ನನ್ನ ಅಭಿಪ್ರಾಯ ಸರಿ ಇಲ್ಲ ಅನ್ನೋದು, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಬೂಕನಕೆರೆ ಡೈರಿಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.